ಇದು ದಶಕ ಸಹಿತ ಸಂಕಲನ, ದಶಕ ತಗೊಂಡು ಮಾಡೋದು. ದಶಕ ಸಹಿತ ಅಂದ್ರೆ ನಾಲ್ನೂರ ಇಪ್ಪತ್ತೇಳಕ್ಕೆ ಮುನ್ನೂರ ಎಂಬತ್ತಾರನ್ನ ಕೂಡಬೇಕು. ನಾಲ್ನೂರ ಇಪ್ಪತ್ತೇಳಕ್ಕೆ ಮುನ್ನೂರ ಎಂಬತ್ತಾರನ್ನ ಕೂಡಬೇಕು. ಫಸ್ಟ್ ನಾಲ್ನೂರ ಇಪ್ಪತ್ತೇಳು ಇಕ್ಕನ, ನಾಲ್ನೂರ ಇಪ್ಪತ್ತೇಳು, ನಾಲ್ಕು ನೂರ ನೂರರ ಪ್ಲೇಟ್ಗಳು ನಾಲ್ಕು ಇಟ್ಬೇಕು, ಹಸಿರು ಪ್ಲೇಟ್ಗಳು ನಾಲ್ಕು, ನಾಲ್ನೂರ ಇಪ್ಪತ್ತು ಹತ್ತರ ನೀಲಿ ರಾಡ್ಗಳನ್ನು ಎರಡು ಇಕ್ಬೇಕು, ಬಿಡಿಗಳನ್ನು ಏಳು ಇಕ್ಕಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ನಾಲ್ನೂರ ಇಪ್ಪತ್ತೇಳು. ಎಷ್ಟಿದು? ನಾಲ್ನೂರ ಇಪ್ಪತ್ತೇಳು. ನಾಲ್ನೂರ ಇಪ್ಪತ್ತೇಳಕ್ಕೆ ಮುನ್ನೂರ ಎಂಬತ್ತಾರನ್ನ ಕೂಡಿ, ಮುನ್ನೂರ ಎಂಬತ್ತಾರು, ಒಂದು ಎರಡು ಮುನ್ನೂರ ಹತ್ತರ ನೀಲಿ ರಾಡ್ಗಳನ್ನ ಎಂಟು ಇಕ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಏಳು ಮುನ್ನೂರ ಎಂಬತ್ತ ಆರು, ಎರಡು ಮೂರು ನಾಲ್ಕು ಐದು ಆರು, ನೋಡಿ ಆರು, ಮುನ್ನೂರ ಎಂಬತ್ತಾರನ್ನ ಕೂಡಬೇಕು. ನಾನ್ನೂರ ಇಪ್ಪತ್ತೇಳಕ್ಕೆ ಮುನ್ನೂರ ಎಂಬತ್ತಾರನ್ನ ಕೂಡಬೇಕು. ಕೂಡಬೇಕಾದ್ರೆ ಯಾವಾಗಲೇ ಆಗಲಿ ನಾವು ಬಿಡಿ ಕಡೆಯಿಂದಲೇ ಕೂಡಬೇಕು. ಕಳಿವಾಗಲೂ ಬಿಡಿ ಕಡೆಯಿಂದಲೇ ಕಳಿಬೇಕು. ಅದೇ ಥರ ಕೂಡುವಾಗ ಬಿಡಿ ಕಡೆಯಿಂದ ಕೂಡ್ತೀವಿ ನಾವು, ಬಿಡಿ ಸ್ಥಾನದಿಂದ ಮೊದಲು ಕೂಡಬೇಕು. ಹತ್ತು ಸ್ಥಾನದಿಂದ ನೂರು ಸ್ಥಾನದಿಂದ ಕೂಡಬಾರ್ದು. ಫಸ್ಟ್ ಯಾವ ಸ್ಥಾನ ಚಿಕ್ಕದಿರುತ್ತೆ ಅದ್ರ ಕಡೆಯಿಂದ ಕೂಡ್ತೀವಿ. ಈಗ ಈಗ ಏಳಕ್ಕೆ ಆರನ್ನ ಕೂಡ್ಬೇಕು ನಾವು, ಏಳಕ್ಕೆ ಆರನ್ನ ಕೂಡ್ಬೇಕು. ಏಳಿದಾವಲ್ವಾ? ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು. ಏಳಕ್ಕೆ ಆರು ಕೂಡಿ ಎಷ್ಟು ಬಂತು? ಹದಿಮೂರು ಬಂತು. ಹದಿಮೂರರಲ್ಲಿ ನೋಡಿ ಈಗ ಹದಿಮೂರು ಬಂತು. ಹದಿಮೂರಕ್ಕೆ ಮೂರು ಅಂದ್ರೆ ಬಿಡಿ, ಉಳಿದ ಬಿಡಿಗಳನ್ನ ಮೂರು ಬರಿತೀವಿ. ಹದಿಮೂರಲ್ಲಿ ಬಿಡಿಗಳು ಮೂರಿದಾವೆ, ಹತ್ತರ ಕಟ್ಟು ಒಂದಿದೆ, ಹತ್ತರ ಗುಂಪು ಒಂದಿದೆಯಲ್ವಾ? ಈ ಹತ್ತರ ಗುಂಪನ್ನೇ ಮಾಡ್ತೀವಿ, ಇಲ್ಲಿ ಕಳಿಸ್ತೀವಿ. ಇದನ್ನೇ ಹಿಂಗೆ ಇಡಕ್ ಬರಲ್ಲ. ಇದ್ರ ಬದಲು ನೀಲಿಯ ರಾಡನ್ನ ಇಟ್ಕೊಂತೀವಿ, ಇಡ್ತೀವಿ. ಅದ್ರ ಬದಲಿಗೆ ಇದಕ್ಕೆ ಸಮವಾಗಿ ನೀಲಿ ರಾಡನ್ನ ಇಡ್ತೀವಿ. ಇದಕ್ಕೆ ಸಮವಾಗಿ ಆ ನೀಲಿ ರಾಡನ್ನ ಇಟ್ಟು ನಾವೀಗ ಕೂಡ್ತೀವಿ. ಹದಿಮೂರಕ್ಕೆ ಮೂರು ದಶಕ ಒಂದು. ನೋಡಿ ಇಲ್ಲಿ ಏಳಕ್ಕೆ ಆರು ಕೋಟಿ ಹದಿಮೂರು, ಹದಿಮೂರಕ್ಕೆ ಮೂರು ಬಿಡಿ ಇದೆಯಾ? ಹತ್ತರ ಕಟ್ಟು ಒಂದಿದೆ ನೋಡಿ, ಒಂದಿದೆಯಾ? ಅದು ಈಗ ಕೂಡ್ಕೊಂತ ಹೋಗ್ತೀವಿ. ಈ ಒಂದಕ್ಕೆ ಎರಡು, ಎರಡು ಒಂದು ಕೂಡಿ ಮೂರಾಯ್ತು. ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ಎಷ್ಟಾಯ್ತು? ಹನ್ನೊಂದು. ಹನ್ನೊಂದಕ್ಕೂ ಅಷ್ಟೇ, ಹನ್ನೊಂದರಲ್ಲಿ ಒಂದು ಬಿಡಿ ಇದೆ, ಒಂದು ಹತ್ರ ಕಟ್ಟೈತೆ. ಬಿಡಿಯನ್ನ ಇಲ್ಲಿ ಬರಿತೀವಿ, ಹತ್ರ ಕಟ್ಟನ್ನ ಇಲ್ಲಿ ಕಳಿಸ್ತೀವಿ ಅಲ್ವಾ? ಅದೇ ರೀತಿ ಇಲ್ಲಿ ಬಿಡಿ ಒಂದು ಉಳ್ಕೊಳತ್ತೆ. ಈ ಹತ್ತರ ನೀಲಿ ಹತ್ತು ರಾಡುಗಳ ಒಂದು ಗುಂಪು, ಒಂದು ಕಟ್ಟನ್ನು ನಾವೇನ್ ಮಾಡ್ತೀವಿ, ಇಲ್ಲಿ ಕಳಿಸ್ತೀವಿ. ಇದು ನೂರರ ಸ್ಥಾನಕ್ಕೆ ಹೋದಾಗ ಇದರ ಬದಲಿಗೆ ಹಸಿರು ಪ್ಲೇಟನ್ನು ಇಡ್ತೀವಿ, ಒಂದು ನೂರ ಹಸಿರು ಪ್ಲೇಟನ್ನು. ಇದಕ್ಕಿಂತ ಸಮ ಈ ಹತ್ತು ನೀಲಿ ರಾಡುಗಳಿಗೆ ಒಂದು ಹಸಿರು ಪ್ಲೇಟ್ ಸಮ. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಈ ಹತ್ತು ನೀಲಿ ರಾಡುಗಳ ಬದಲಿಗೆ ಒಂದು ಹಸಿರು ಪ್ಲೇಟನ್ನು ಇಡ್ತೀವಿ. ಈಗ ಇಲ್ಲಿ ನೋಡಿ ಒಂದು ಉಳ್ಕಂತ ನೋಡಿ ಹನ್ನೊಂದಾಯ್ತು. ಒಂದು ಎರಡು ಮೂರು, ಮೂರು ಎಂಟು ಹನ್ನೊಂದಕ್ಕೆ ಒಂದು ದಶಕ ಒಂದು ಅಂದ್ರೆ ನೋಡಿ ಹತ್ತರ ರಾಡ್ ಒಂದಿದೆ, ಹಸಿರು ಪ್ಲೇಟ್ ಒಂದಿದೆ. ಈಗ ಇವನ್ನ ಕೂಡಿಸ್ತೀವಿ. ಈಗ ಇಲ್ಲಿ ನಾಲ್ಕಿದೆ ಅಲ್ವಾ, ನಾಲ್ಕು ಒಂದು ಕೂಡಿದ್ರೆ ಐದು, ಐದು ಆರು ಏಳು ಎಂಟು, ಒಟ್ಟು ಎಷ್ಟಾಯ್ತು? ಎಂಟು. ಎಂಟು ಬಂತು ನೋಡಿ. ನಾಲ್ಕು ಒಂದು ಕೂಡಿದ್ರೆ ಐದು, ಐದು ಮೂರು ಎಂಟು. ನೋಡಿ ಎಂಟು ನೂರ ಹದಿಮೂರು. ಉತ್ತರ ಎಷ್ಟು ಬಂತು? ಎಂಟು ನೂರ ಹದಿಮೂರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟುನೂರ ಹದಿಮೂರು, ಎಂಟುನೂರ ಹದಿಮೂರು. ಈ ರೀತಿ ದಶಕ ತಗೊಂಡು ಕೂಡ್ತಕ್ಕಂಥದ್ದು ಎಂಟುನೂರ ಹದಿಮೂರು. ಕಟ್ ಮಾಡಿ.